ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S J Computer YouTube channel. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಟನ್ ಒತ್ತಿರಿ ಫ್ರೆಂಡ್ಸ್. ಈ ವಿಡಿಯೋ ಮೂಲಕ ನಾವು ನಿಮಗೆ ಒರಿ ಉಚಿತವಾಗಿ ಒರಿಜಿನಲ್ ರೇಷನ್ ಕಾರ್ಡ್ ಪ್ರಿಂಟ್ ತೆಗೆಯೋದು ಹೇಗೆ ಅಂತ ತಿಳಿಸುತ್ತೇವೆ ಫ್ರೆಂಡ್ಸ್. ನಾರ್ಮಲ್ ಆಗಿ ರೇಷನ್ ಕಾರ್ಡ್ ಪ್ರಿಂಟ್ ತೆಗೆದಾಗ ಸ್ಪೆಸಿಫಿಕ್ ಕಾಪಿ ಅಂತ ಬರುತ್ತಲ್ಲ, ಅದನ್ನು ಹೇಗೆ ತೆಗೆಯೋದು ಅಂತ ಕೂಡ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ನಿಮ್ಮ ಸಿಸ್ಟಮಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಆಹಾರ ಅಂತ ಸರ್ಚ್ ಮಾಡಿ. ವೆಬ್ಸೈಟ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಕೆಳಗಡೆ ವೆಬ್ಸೈಟ್ನ ಕ್ಲಿಕ್ ಮಾಡಿ. ಆಹಾರ ಕರ್ ಆಹಾರ dot Karnataka dot government dot ಇನ್ಗೆ. ಇದರಲ್ಲಿ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ. ಈ ಸ್ಥಿತಿ, D B T D B T ಸ್ಥಿತಿ, ಯಾವ ವಿಭಾಗ ಅಂತ ಸ ನೋಡಿಕೊಂಡು ಸರ್ಚ್ ಮಾಡಿ ಫ್ರೆಂಡ್ಸ್. ನಾನು ಕಲಬುರಗಿ ವಿಭಾಗ ಇರೋದ್ರಿಂದ ಕಲಬುರಗಿ ಸರ್ಚ್ ಮಾಡಿದ್ದೀನಿ. ಪಡಿತರ ಚೀಟಿ ವಿವರ ಮೇಲೆ ಕ್ಲಿಕ್ ಮಾಡಿ. Next with O T P ಮೇಲೆ ಕ್ಲಿಕ್ ಮಾಡಿ. ರೇಷನ್ ಕಾರ್ಡ್ ನಂಬರ್ ಎಂಟರ್ ಮಾಡಿ. ಗೋ ಮೇಲೆ ಕ್ಲಿಕ್ ಮಾಡಿ. ಸದಸ್ಯರ ಹೆಸರು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋ ಅಂತ ಚಿಕ್ಕ ಚಿಕ್ಕ ಕ್ಲಿಕ್ ಮಾಡಿ. ಇಂಗ್ಲೀಷ್ ಅಂತ ಹಾಕಿ ಕ್ಯಾಪ್ಚಾ ಹೊಡೀರಿ. ಎಸ್ ಅಂತ ಕೊಡಿ. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಸೆಂಡ್ ಆಗಿದೆ ಅಂತ ತೋರಿಸುತ್ತೆ. ನಿಮ್ಮ ಮೊಬೈಲ್ಗೆ ಬಂದಂಥ ಒ ಟಿ ಪಿನ ಇಲ್ಲಿ ಹಾಕಿ ಫ್ರೆಂಡ್ಸ್. ಒ ಟಿ ಪಿ ಹಾಕಿದ ನಂತರ ಗೋ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಕಾಣಿಸ್ತಿರೋ ಕ್ಯಾಪ್ಚಾನ ಹಾಕಿ ಫ್ರೆಂಡ್ಸ್. ಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರಿಂಟ್ ತೆಗೆಯೋದು ಕೆಳಗಡೆ ಬನ್ನಿ. ಲಾಸ್ಟಲ್ಲಿ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ಸ್ ಅಂತ ತೋರಿಸ್ತಿದೆ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ಈ ಥರ ರೇಷನ್ ಕಾರ್ಡ್ ಬಂದಿದೆ. ಇಲ್ಲಿ ಮೇಲೆ ಕಾಣ್ತಿರುವ ಸ್ಪೆಸಿಮನ್ ಕಾಪಿನ ಹೇಗೆ ತೆಗಿಬೇಕು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಫ್ ಟ್ವೆಲ್ ಪ್ರೆಸ್ ಮಾಡಿ ಅಥವಾ ಅಲ್ಲಿ ಕೊನೆಯಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಮೋರ್ ಟೂಲ್ಸ್ ಕ್ಲಿಕ್ ಮಾಡಿ. ಡೆವಲಪರ್ ಆಪ್ಷನ್ ಓಪನ್ ಮಾಡಿ. ಕಂಟ್ರೋಲ್ ಎಫ್ ಹಾಕಿ. ಸರ್ಚ್ ಬಾಕ್ಸ್ ಬಂದಿದೆಯಲ್ಲ, ಅಲ್ಲಿ ಸ್ಪೆಸಿಮನ್ ಕಾಪಿ ಅಂತ ಸರ್ಚ್ ಮಾಡಿ. ಇಲ್ಲ ಸ್ಪೆಸಿಮಿ ಸ್ಪೆಸಿ ಅಂತ ಸರ್ಚ್ ಮಾಡಿದ್ರೂ ಸಾಕು. ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅದನ್ನು ರೈಟ್ ಕ್ಲಿಕ್ ಮಾಡಿ delete delete ಮಾಡಿ. ಆಮೇಲೆ ತೆಗೆದು ಇದನ್ನು ಕಂಟ್ರೋಲ್ ಪಿ ಹಾಕಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ್ದೀನಿ. ನೆಕ್ಸ್ಟು ಫೋಟೋಶಾಪ್ ಓಪನ್ ಮಾಡ್ಕೊಳ್ಳಿ. ಕಂಟ್ರೋಲ್ ಎನ್ ಕೊಡಿ. ಎ ಫೋರ್ ಶೀಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಸಲ್ಯೂಷನ್ ತ್ರೀ ಹಂಡ್ರೆಡ್ ಇಟ್ಟಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಟೆಂಪ್ಲೇಟ್ಸ್ ಇತ್ತು. ಆ ಟೆಂಪ್ಲೇಟ್ನ ಆಲ್ಟ್ ಪ್ರೆಸ್ ಮಾಡಿ, ಮೌಸ್ನ ಲೆಫ್ಟ್ ಕೀ ಲಾಂಗ್ ಪ್ರೆಸ್ ಮಾಡಿ ಈ ಕಡೆ ಪೇಸ್ಟ್ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಕಂಟ್ರೋಲ್ ಟಿ ಕೊಟ್ಟು ಇದನ್ನು ಸ್ವಲ್ಪ ಚಿಕ್ಕ ಮಾಡ್ಕೊತೀನಿ. ಅದು ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು, ಅಡ್ಜಸ್ಟ್ ಆದಮೇಲೆ ನಾವು ಡೌನ್ಲೋಡ್ ಮಾಡಿದ್ವಲ್ಲ, ಆ ರೇಷನ್ ಕಾರ್ಡ್ನ ತಂದು ಇಲ್ಲಿ ಇಡಬೇಕು. ಡಬಲ್ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ರೇಷನ್ ಕಾರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಬರುತ್ತೆ. ಓಕೆ ಕೊಡಿ. ಏಯ್ಟ್ ಹಂಡ್ರೆಡ್ ಪಿಕ್ಸೆಲ್ ಇರಲಿ, ಓಕೆ ಕೊಡಿ.
ಸ್ವಲ್ಪ ಲೋಡ್ ಆಗುತ್ತೆ. ಅದನ್ನು ತಗೊಂಡು ಕಾಪಿ ಮಾಡ್ಕೊಂಡು ಇದ್ರ ಮೇಲೆ ಪೇಸ್ಟ್ ಮಾಡಿ. ಸ್ವಲ್ಪ ಸೈಜ್ ದೊಡ್ಡದಾಗಿದೆ, ಅದಕ್ಕೆ ಕಂಟ್ರೋಲ್ ಟಿ ಹೊಡೀರಿ, ರೀಸೈಜ್ ಮಾಡ್ಕೊಳ್ರಿ. ಟೆಂಪ್ಲೇಟ್ಸ್ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಫಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಒಂದು ಸೈಡ್ದು ಮೊದಲು ಅಡ್ಜಸ್ಟ್ ಮಾಡ್ಕೋತಿದ್ದೀನಿ, ಆಮೇಲೆ ಅದನ್ನು ಇನ್ನೊಂದು ಟೈಪ್ ಮಾಡ್ತೀನಿ. ಒಂದು ಟೈಮ್ದು ಕರೆಕ್ಟ್ ಅಡ್ಜಸ್ಟ್ ಆಗಿದೆ. ಇವಾಗ ಮೇಲೆ ಕಾಣಿಸ್ತಿದೆಯಲ್ಲ, ಅದನ್ನು ಇದನ್ನು ಕಟ್ ಮಾಡಿಕೊಳ್ಳಿ. ಕಂಟ್ರೋಲ್ ಎಕ್ಸ್ ಹಾಕಿ ಕಟ್ ಮಾಡಿಕೊಂಡು ಕಂಟ್ರೋಲ್ ವಿ ಹಾಕಿ ತಿರ್ಗಾ ಪೇಸ್ಟ್ ಮಾಡಿ. ಇದನ್ನು ಕಂಟ್ರೋಲ್ ಟಿ ಕೊಟ್ಟು ತಿರ್ಗಾ ರೀಸೈಜ್ ಮಾಡಿ ಫ್ರೆಂಡ್ಸ್. ಅಡ್ಜಸ್ಟ್ ಆಗೋ ಥರ ಕ್ಲೀನಾಗಿ ಕಂಟ್ರೋಲ್ ಟಿ ಹಾಕಿ, ದೊಡ್ಡದಿದೆಯಲ್ಲ ಸ್ವಲ್ಪ ಚಿಕ್ಕದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಿಮ್ಮ ರೇಷನ್ ಕಾರ್ಡ್ ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ತಪ್ಪದೇ ರಿಪ್ಲೈ ಮಾಡ್ತೀವಿ.